ಶ್ರೀಲಂಕಾದಲ್ಲಿ ಸರ್ವಾಧಿಕಾರಿಯಾಗಿ ಮೆರೆದ ಮಹೇಂದ್ರ ರಾಜಪಕ್ಷೆ ಕೊನೆಗೆ ದೇಶ ಬಿಟ್ಟು ಓಡಿ ಹೋಗುವಂತಾಯಿತು. ಬಾಂಗ್ಲಾದೇಶದಲ್ಲಿ ಸರ್ವಾಧಿಕಾರಿಯಾಗಿ ಬದಲಾದ ಶೇಖ್ ಹಸೀನಾ ಕೂಡ ದೇಶ ಬಿಟ್ಟು ಪರಾರಿಯಾಗಬೇಕಾದ ಸ್ಥಿತಿ ಬಂತು. ಹೀಗಾಗಿ ಯಾರು ಸರ್ವಾಧಿಕಾರ ತೋರಿಸ್ತಾರೋ, ಯಾರು ಜನವಿರೋಧಿಯಾಗಿ ನಡೆದುಕೊಳ್ತಾರೋ, ಯಾರು ಅಧಿಕಾರ ಮದದಲ್ಲಿ ದರ್ಪ ದುರಹಂಕಾರ ತೋರಿಸ್ತಾರೋ ಅವರು ಕೊನೆಗೆ ರಾಜಪಕ್ಷೆಯಂತೆ ಶೇಖ್ ಹಸೀನಾರಂತೆ ದೇಶ ಬಿಟ್ಟು ಓಡಿ ಹೋಗಬೇಕಾದ ಪರಿಸ್ಥಿತಿ ಬರ್ಬೋದು. ಅದಾಗಬಾರ್ದು ಅಂದ್ರೆ ಆಡಳಿತ ಪೀಠದಲ್ಲಿ ಕುಳಿತವರು ಸರ್ವಾಧಿಕಾರಿ ಪ್ರವೃತ್ತಿ ತೋರಿಸಬಾರ್ದು, ಜನವಿರೋಧಿಯಾಗಿ ನಡೆದುಕೊಳ್ಬಾರ್ದು, ಜನರಿಗೆ ವಿರುದ್ಧವಾದ ನೀತಿಗಳನ್ನ ಕೈ ಬಿಡಬೇಕು, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಹಾಳು ಮಾಡುವ ಕೆಲಸವನ್ನ ನಿಲ್ಲಿಸಬೇಕು. ಯಾರು ಅಧಿಕಾರದಲ್ಲಿರ್ತಾರೋ ಅವರು ಜನರ ಕಷ್ಟಗಳನ್ನ ಅರಿತುಕೊಂಡು ಅವರ ಮಾತುಗಳಿಗೆ ಕಿವಿಯಾಗಬೇಕು, ಜನರ ಆಶೋತ್ತರಗಳಿಗೆ ತಕ್ಕಂತೆ ಆಡಳಿತ ನಡೆಸಬೇಕು. ಅದುವೇ ಪ್ರಜಾಪ್ರಭುತ್ವ. ಅದು ಬಿಟ್ಟು ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಿದ್ದೇವೆ, ನಾವು ಆಡಿದ್ದೇ ಆಟ, ನಾವು ಮಾಡಿದ್ದೇ ಪಾಠ ಎಂಬ ಮನಸ್ಥಿತಿ ಇದ್ರೆ, ಅಹಂಕಾರ ತೋರಿಸ್ತಾ ಇದ್ರೆ ಎಲ್ರಿಗೂ ರಾಜಪಕ್ಷೆ ಮತ್ತು ಹಸೀನಾ ಅವರಿಗಾದ ಗತಿಯೇ ಎದುರಾಗತ್ತೆ. ಜನಶಕ್ತಿಯ ಮುಂದೆ ಯಾವ ಪ್ರಭುತ್ವದ ಆಟವೂ ನಡೆಯಲ್ಲ, ಜನಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಿಲ್ಲಲ್ಲ. ಈ ಸತ್ಯವನ್ನ ಆಳುವ ವರ್ಗದವರು ಎಷ್ಟು ಬೇಗ ಅರ್ಥ ಮಾಡಿಕೊಳ್ತಾರೋ ಅಷ್ಟು ಅವರಿಗೆ ಒಳ್ಳೆಯದು. ಯಾಕಂದ್ರೆ ಅಧಿಕಾರ ಪೀಠದಲ್ಲಿ ಕೂತು ಜನವಿರೋಧಿಯಾಗಿ ನಡೆದುಕೊಂಡ ಬಹುತೇಕರ ಅಂತ್ಯ ತುಂಬಾ ಕೆಟ್ಟದಾಗೇ ಇತ್ತು. ಅದು ಹಿಟ್ಲರ್ ಇರಲಿ, ಮುಸೊಲೋನಿ ಇರಲಿ, ರಾಜಪಕ್ಷೆ, ಶೇಖ್ ಹಸೀನಾವೇ ಆಗಿರಲಿ, ಆಡಳಿತಗಾರರು ಜನರ ಆಶೋತ್ತರಗಳಿಗೆ ವಿರುದ್ಧವಾಗಿ ನಡೆದುಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಜಗತ್ತಿನಲ್ಲಿ ಬೇಕಾದಷ್ಟು ಉದಾಹರಣೆಗಳಿವೆ. ವೀಕ್ಷಕರೇ, ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಭಾರತದ ಸುತ್ತಮುತ್ತ ಇರುವ ದೇಶಗಳಲ್ಲಿ ರಾಜಕೀಯವಾಗಿ ಅರಾಜಕತೆ ಉಂಟಾಗ್ತಾನೇ ಇದೆ. ಒಂದರ ಮೇಲೊಂದು ದೇಶದಲ್ಲಿ ಅರಾಜಕತೆ ಉಂಟಾಗಿದೆ. ಅಫ್ಘಾನಿಸ್ತಾನ ಆಯಿತು, ಶ್ರೀಲಂಕಾ ಆಯಿತು, ಪಾಕಿಸ್ತಾನ ಆಯಿತು, ನೇಪಾಳ ಆಯಿತು, ಭೂತಾನ ಆಯಿತು, ಬರ್ಮಾ ಆಯಿತು. ಈಗ ಬಾಂಗ್ಲಾದೇಶದಲ್ಲಿ ಏನು ನಡೀತಿದೆ ಅಂತ ನಿಮಗೆ ಗೊತ್ತಿದೆ, ಅದನ್ನು ನಾವು ಬಿಡಿಸಿ ಹೇಳಬೇಕಾಗಿಲ್ಲ. ಬಾಂಗ್ಲಾದೇಶದಲ್ಲಿ ತಲೆದೂರಿದ ರಾಜಕೀಯ ಅರಾಜಕತೆ ಯಾವ ಮಟ್ಟಕ್ಕೆ ಹೋಯಿತು ಅಂದ್ರೆ, ಕೊನೆಗೆ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ದೇಶದಿಂದಲೇ ಪಲಾಯನ ಮಾಡುವಂತಾಗಿದೆ. ಹೀಗಾಗಿ ಎಲ್ಲರಲ್ಲೂ ಕಾಡುವ ಪ್ರಶ್ನೆ ಏನಂದ್ರೆ, ಮುಂದಿನ ಸರದಿ ಯಾರದ್ದು ಅನ್ನೋದು. ಅಫ್ಘಾನ್ ಆಯಿತು, ಪಾಕ್ ಆಯಿತು, ಶ್ರೀಲಂಕಾ ಆಯಿತು, ನೇಪಾಳ ಆಯಿತು, ಬಾಂಗ್ಲಾ ಆಯಿತು. ಇದು ಹೀಗೆ ಸರಣಿಯಾಗಿ ಮುಂದುವರಿದರೆ ಮುಂದೆ ಯಾರು ಎಂಬ ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ಆದರೆ ಮುಂದಿನ ಸರದಿ ಯಾರದು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲವೂ ಸಂಭವಿಸಿದ ಮೇಲೆಯೇ ಗೊತ್ತಾಗೋದು. ಅಲ್ಲಿ ಶ್ರೀಲಂಕಾದಲ್ಲಿ ಒಂದು ಕಾಲದಲ್ಲಿ ರಾಜಪಕ್ಷೆಯನ್ನ ಜನರು ದೇವರ ಮಟ್ಟಕ್ಕೆ ಏರಿಸಿದ್ರು. ಶ್ರೀಲಂಕನ್ನರಿಗೆ ಅವರೇ ವಿಶ್ವಗುರುವಾಗಿದ್ರು. ಕೊನೆಗೆ ಏನಾಯಿತು ಅಂತ ನಾವು ನೋಡಿದ್ದೇವೆ. ಅದೇ ರೀತಿ ಶೇಖ್ ಹಸೀನಾ ಕೂಡ ಬಾಂಗ್ಲಾದೇಶದ ಜನಪ್ರಿಯ ಪ್ರಧಾನಿಯಾಗಿದ್ದರು, ಬಲಾಢ್ಯ ನಾಯಕಿಯಾಗಿದ್ರು. ಇಡೀ ದೇಶ ಅವರ ಮೇಲೆ ಭರವಸೆ ಇಟ್ಟು ಮೇಲಿಂದ ಮೇಲೆ ವೋಟ್ ಕೊಟ್ಟು ಗೆಲ್ಲಿಸಿದ್ರು. ಕೊನೆಗೆ ಅವರ ಸ್ಥಿತಿ ಏನಾಯಿತು ಅಂತಾನೂ ನಾವು ನೋಡಿದ್ದೇವೆ. ಹೀಗಾಗಿ ಯಾವಾಗ ಎಲ್ಲಿ ಏನು ನಡೆಯುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ. ಈ ಬಲಾಢ್ಯ ನಾಯಕರು, ಎದೆಗಾರಿಕೆಯುಳ್ಳವರು, ವಿಶ್ವಗುರುಗಳು, ಅಜೈವಿಕ ಜೀವಿಗಳ ಪರಿಸ್ಥಿತಿ ಯಾವಾಗ ಏನಾಗುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ. ರಾಜಪಕ್ಷೆ ಮತ್ತು ಶೇಖ್ ಹಸೀನಾ ಯಾಕೆ ದೇಶ ಬಿಟ್ಟು ಓಡಿ ಹೋಗಬೇಕಾಯ್ತು ಅಂದ್ರೆ, ಅವರಿಗೆ ಹಲವು ವರ್ಷಗಳ ಕಾಲ ಸಿಕ್ಕ ಜನಬೆಂಬಲ ಮತ್ತು ಅಧಿಕಾರ ಪೀಠ ಅವರನ್ನ ಹಾಳು ಮಾಡಿತು. ಅವರು ಒಂದು ರೀತಿಯಲ್ಲಿ ಚುನಾಯಿತ ಸರ್ವಾಧಿಕಾರಿಗಳಾದರು. ಅಧಿಕಾರ ದುರ್ಬಳಕೆ ಮಾಡಿಕೊಂಡ್ರು, ವಿರೋಧಿಗಳ ಮೇಲೆ ಸವಾರಿ ಮಾಡಿದ್ರು, ಜನವಿರೋಧಿಯಾಗಿ ನಡೆದುಕೊಂಡ್ರು. ನಾವು ಏನೇ ಮಾಡಿದ್ರೂ ನಡೆಯುತ್ತೆ ಅನ್ನೋದು ಅವರ ತಲೆಯಲ್ಲಿ ಬಂದು ಕೂತಿತ್ತಲ್ಲ, ಅದು ಅವರನ್ನು ಹಾಳು ಮಾಡಿತ್ತು. ಅದರ ಅಂತಿಮ ಫಲಿತಾಂಶ ಏನಂದ್ರೆ, ಅವರು ವಿಮಾನ ಏರಿ ದೇಶ ಬಿಟ್ಟು ಓಡಿ ಹೋಗ್ಬೇಕಾಯ್ತು. ಹೀಗೆ ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದ ಅಧಿಕಾರ ಪೀಠದಲ್ಲಿರುವವರಿಗೆ ಬೇಕಾದಷ್ಟು ಪಾಠ ಕಲಿಸಿದೆ. ಸುಮ್ಮನೆ ಅಷ್ಟು ಟ್ರಿಲಿಯನ್ ಆರ್ಥಿಕತೆ, ಇಷ್ಟು ಟ್ರಿಲಿಯನ್ ಅಭಿವೃದ್ಧಿ ಅಂತ ರೈಲು ಬಿಡ್ತಾ ಇದ್ರೆ ಆಗಲ್ಲ. ಹಾಗೆ ನೋಡಿದ್ರೆ ಶೇಖ್ ಹಸೀನಾ ಕಾಲದಲ್ಲೂ ಬಾಂಗ್ಲಾದೇಶದ ಆರ್ಥಿಕತೆ, ಅಲ್ಲಿನ GDP ಉತ್ತಮ ಬೆಳವಣಿಗೆ ಕಂಡಿತ್ತು. ಅಂಕಿಅಂಶ ಅಳತೆಗೋಲುಗಳನ್ನ ನೋಡಿದ್ರೆ ಬಾಂಗ್ಲಾ ಬೆಳವಣಿಗೆಯ ಹಾದಿಯಲ್ಲಿತ್ತು. ಆದರೆ ಗ್ರೌಂಡ್ ರಿಯಾಲಿಟಿ ಬೇರೆಯೇ ಇತ್ತು. ಎಲ್ಲ ದೇಶಗಳ ಕಥೆಯೂ ಇಷ್ಟೇ, ಏನೇನು ಅಂಕಿಅಂಶಗಳನ್ನ ತೋರಿಸೋದು, ಆದರೆ ಗ್ರೌಂಡ್ ರಿಯಾಲಿಟಿ ಬೇರೆಯೇ ಇದೆ. ಆಡಳಿತಗಾರರು ಯಾರೇ ಆಗಿರಲಿ, ಅವರು ತಮ್ಮ ತಮ್ಮ ದೇಶದ ಜನರ ಆಶೋತ್ತರಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಬಾರ್ದು. ಅದು ಬೆಲೆ ಏರಿಕೆ ಇರ್ಬೋದು, ತೆರಿಗೆ ಭಾರ ಇರ್ಬೋದು, ಜನವಿರೋಧಿ ಕಾಯ್ದೆಗಳಿರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ವಿದ್ಯಾರ್ಥಿಗಳ ಆತಂಕ ಇರ್ಬೋದು, ಜನರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಇರ್ಬೋದು, ವಿರೋಧಿಗಳ ಮೇಲೆ ದಬ್ಬಾಳಿಕೆ ಮಾಡೋದು, ತನಿಖಾ ತಂಡಗಳ ದುರ್ಬಳಕೆ ಮಾಡೋದು, ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಒತ್ತಡ ಹಾಕೋದು, ಕೋಮುವಾದ ಬೆಂಬಲಿಸೋದು, ಮೂಲಭೂತವಾದಕ್ಕೆ ಪ್ರೋತ್ಸಾಹ ನೀಡೋದು, ಸರ್ವಾಧಿಕಾರ ತೋರಿಸೋದು, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ಸವಾರಿ ಮಾಡೋದು, ಹೀಗೆ ಯಾವ ಕಾರ್ಯಗಳನ್ನು ಕೂಡ ಮಾಡಬಾರ್ದು. ಜನರು ಎಷ್ಟು ಅಂತ ಸಹಿಸ್ಕೊಳ್ತಾರೆ? ಬಾಗಿ ಬಾಗಿ ಕೊನೆಗೊಂದು ದಿನ ಎದ್ದು ನಿಲ್ತಾರೆ. ಆವಾಗ ಎಂತಹ ಅರಾಜಕತೆ ತಲೆದೋರತ್ತೆ. ಆವಾಗ ಆಡಳಿತಗಾರರು ದೇಶದಿಂದ ಓಡಿ ಹೋಗ್ಬೇಕಾದ ದುಸ್ಥಿತಿ ಬರುತ್ತೆ. ದಕ್ಷಿಣ ಏಷ್ಯಾದ ದೇಶಗಳಲ್ಲಿ ಸರಣಿಯಾಗಿ ಏನು ಅರಾಜಕತೆ ಉಂಟಾಗಿದೆಯೋ ಅದು ವಿಶ್ವದ ಎಲ್ಲ ದೇಶಗಳಿಗೂ ಒಂದು ಪಾಠವಾಗಬೇಕು. ಇಂತಹ ಅರಾಜಕತೆ ಉಂಟಾಗಬಾರದು ಎಂದಾದರೆ ಆಯಾ ದೇಶಗಳಲ್ಲಿ ಆಡಳಿತ ವ್ಯವಸ್ಥೆ ಸರಿದಾರಿಗೆ ಬರಬೇಕಾಗಿದೆ, ನ್ಯಾಯಪಥದಲ್ಲಿ ನಡೆಯಬೇಕಾಗಿದೆ, ರಾಜಧರ್ಮವನ್ನ ಪಾಲಿಸಬೇಕಾಗಿದೆ. ಪ್ರಭುತ್ವದಲ್ಲಿ ಅನ್ಯಾಯ, ಅನೀತಿ, ದೌರ್ಜನ್ಯ, ಹಿಂಸೆ, ಕೋಮುವಾದ, ಮೂಲಭೂತವಾದ, ಸರ್ವಾಧಿಕಾರ ಇರಬಾರದು. ಎಲ್ಲವೂ ಇದ್ದಿದ್ದಕ್ಕೆ ಪಾಕ್, ಶ್ರೀಲಂಕಾ, ಬಾಂಗ್ಲಾದೇಶ ಏನಾಯಿತು ಅಂತ ವಿಶ್ವದ ದೇಶಗಳು ಮನಗಾಣಬೇಕಾಗಿದೆ. ಸದ್ಯ ಬಾಂಗ್ಲಾದೇಶದಲ್ಲಿ ಏನು ನಡೀತಾ ಇದೆಯೋ ಅದು ಭಾರತವನ್ನ ಬಾಧಿಸುವಂಥದ್ದು. ಯಾಕಂದ್ರೆ ಭಾರತದ ನೆರೆಯ ದೇಶವಾದ ಬಾಂಗ್ಲಾದೇಶ ನಮಗೆ ತುಂಬಾ ಆತ್ಮೀಯ ದೇಶವಾಗಿತ್ತು. ಸುತ್ತಮುತ್ತಲಿನ ದೇಶಗಳ ಪೈಕಿ ಭಾರತದ ಪರಮ ಮಿತ್ರನಂತೆ ಆ ದೇಶ ಇತ್ತು. ಬಾಂಗ್ಲಾದೇಶ ಮತ್ತು ಭಾರತದ ಮಧ್ಯೆ ಬೃಹತ್ ವಾಣಿಜ್ಯ ವಹಿವಾಟು ನಡೀತಾ ಇದೆ. ಭಾರತ ದೊಡ್ಡ ಪ್ರಮಾಣದಲ್ಲಿ ಬಾಂಗ್ಲಾದೇಶಕ್ಕೆ ರಫ್ತು ಮಾಡ್ತಾ ಇದೆ. ನಮ್ಮ ನಡುವೆ ಹಲವು ಒಪ್ಪಂದಗಳಿವೆ. ಅಲ್ಲಿ ಭಾರತ ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಕೂಡ ಮಾಡಿದೆ. ಶೇಖ್ ಹಸೀನಾ ಭಾರತದ ಪರಮ ಮಿತ್ರರಾಗಿದ್ರು. ಆದರೆ ಮುಂದೆ ಬರುವ ಸರ್ಕಾರಗಳು ಭಾರತದ ಜೊತೆ ಹೇಗೆ ನಡೆದುಕೊಳ್ಳುತ್ತೋ ಗೊತ್ತಿಲ್ಲ. ಹೀಗಾಗಿ ಬಾಂಗ್ಲಾದೇಶದ ಅರಾಜಕತೆ ಭಾರತವನ್ನ ಚಿಂತೆಗೀಡು ಮಾಡಿದೆ.